ಜೈ ಶ್ರೀರಾಮ್. ಪ್ರತಿ ಕುಂಭಮೇಳವೂ ಕೂಡ ಮೇಲಿಂದ ಮೇಲೆ ದಾಖಲೆಯನ್ನೇ ಸೃಷ್ಟಿಸುವಂತಹ ಸಂಗತಿಯಾಗಿ ನಮ್ಮ ಮುಂದಿದೆ. ಇದಕ್ಕಿಂತ ಮುಂಚಿನ ಕುಂಭಮೇಳವೂ ಕೂಡ ದಾಖಲೆಯಾಗಿದೆ, ಈ ಸಲದ ಕುಂಭಮೇಳವೂ ಕೂಡ ದಾಖಲೆಯಾಗಿದೆ. ನಾವೀಗ ಕುಂಭಮೇಳದ ಪ್ರಯಾಗರಾಜಿನ ಗಂಗಾ ತೀರದಲ್ಲಿದ್ದೇವೆ. ಗಂಗಾ, ಯಮುನಾ, ಸರಸ್ವತಿ ಎನ್ನುವ ಮೂರು ನದಿಗಳ ಸಂಗಮದ ಪ್ರಸಿದ್ಧವಾದಂತಹ ಸ್ಥಳ ಎನ್ನುವುದು ನಮಗೆಲ್ಲರಿಗೂ ಗೊತ್ತಿದೆ. ಆ ಸ್ಥಳದ ವೈಶಿಷ್ಟ್ಯದಿಂದಲಾಗಿಯೇ ಕುಂಭಮೇಳದ ಈ ಪ್ರದೇಶದ ಕುಂಭಮೇಳ ಮಹತ್ವಪೂರ್ಣವಾದದ್ದು. ದೇಶದ ಮತ್ತು ಮೂರು ಕಡೆಗೆ ಹೋಲಿಸುವಾಗ ಪ್ರಯಾಗದ ಕುಂಭಮೇಳ ಬಹಳ ವಿಶೇಷವಾದಂತಹ ಸಂಗತಿ. ಅದು ಕೂಡ ಈ ವರ್ಷದ ಕುಂಭಮೇಳ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ 144 ವರ್ಷ ಕಳೆದು ನಮಗೆ ಸಿಕ್ಕಂತಹ ಕುಂಭಮೇಳ ಎನ್ನುವುದು ನಾವು ನಮ್ಮ ನಂಬಿಕೆ ಹಾಗೂ ನಾವು ಮಾಧ್ಯಮದ ಮೂಲಕವಾಗಿ ಕೊಂಡುಕೊಂಡಿರುವ ವಿಚಾರ. ಆದರೆ ನನ್ನ ದೃಷ್ಟಿಯಲ್ಲಿ ಇದು 144 ವರ್ಷದ ನಂತರ ಬರುವಂತಹ ಕುಂಭಮೇಳ ಅಲ್ಲ, ಇದು ಸುಮಾರು 600-700 ವರ್ಷಗಳ ನಂತರ ನಡೆದ ಕುಂಭಮೇಳ ಅಂತ ನನ್ನ ವೈಯಕ್ತಿಕವಾದಂತಹ ವಿಚಾರ. ಯಾಕೆ ಅಂತ ಹೇಳಿದ್ರೆ, ಅಕ್ಬರ್ನ ಕಾಲಘಟ್ಟದಲ್ಲಿ ಇಲಹಾಬಾದ್ ಎನ್ನುವುದಾಗಿ ಈ ಸ್ಥಳದ ನಾಮಕರಣ ಮಾಡಲಾಗಿದೆ. ಅದನ್ನು ನಮ್ಮ ಆದರ್ಶ ಮುಖ್ಯಮಂತ್ರಿ, ಸನಾತನ ಧರ್ಮದ ಕೆಚ್ಚೆದೆಯ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥರು ಇದನ್ನು ಪ್ರಯಾಗರಾಜ್ ಅಂತ ಮರು ನಾಮಕರಣವನ್ನು ಮಾಡಿದ್ದಾರೆ. ಆದ್ದರಿಂದ 600 ವರ್ಷಗಳ ನಂತರ, ಅಕ್ಬರ್ನ ಆಳ್ವಿಕೆಯ 600 ವರ್ಷಗಳ ನಂತರ ಯೋಗಿಯ ಆಳ್ವಿಕೆಯಲ್ಲಿ ಇಲಹಾಬಾದ್ ಎನ್ನುವಂತಹ ದೇವರ ಹೆಸರೇ ಅದು ಕೂಡ, ಆದರೆ ನಮ್ಮ ಧರ್ಮದ್ದಲ್ಲ ಎನ್ನುವುದಷ್ಟೇ ಅದರ ಸಂಗತಿ. ಇಲಹಾಬಾದ್ ಎನ್ನುವಂತಹ ಈ ಸ್ಥಳದಲ್ಲಿ ನಡೆಯುತ್ತಿದ್ದಂತಹ ಕುಂಭಮೇಳ ಈ ವರ್ಷ ಮೊತ್ತ ಮೊದಲಾಗಿ 600 ವರ್ಷದ ನಂತರ ಪ್ರಯಾಗರಾಜ್ ಎನ್ನುವ ಮರು ಹೆಸರನ್ನು, ತನ್ನ ಹಳೆಯ ಹೆಸರನ್ನು ಮರು ನಾಮಕರಣದ ಮೂಲಕವಾಗಿ ಪಡೆದುಕೊಂಡು ನಡೆದಂತಹ ಮೊದಲ ಕುಂಭಮೇಳ ಅದು 2025ರ ಕುಂಭಮೇಳ. ಹಾಗೆಯೇ 600, 500, 600 ವರ್ಷದ ಹೋರಾಟದ ಫಲವಾಗಿ ಶ್ರೀರಾಮಚಂದ್ರ ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ಮತ್ತೆ ತನ್ನನ್ನು ತಾನು ಸ್ಥಾಪಿಸಿಕೊಂಡಿದ್ದಾರೆ. ಆದ್ದರಿಂದ ರಾಮ ಮತ್ತೊಮ್ಮೆ ತನ್ನ ಅಧಿಷ್ಠಾನವನ್ನು ಪಡೆದ ನಂತರ ನಡೆದ ಮೊದಲ ಕುಂಭಮೇಳ ಇದು. ಆದ್ದರಿಂದ ಅಯೋಧ್ಯೆಯ ರಾಮ ಮಂದಿರದ ನಂತರದಲ್ಲಿ ನಡೆದ ಮಹಾಕುಂಭಮೇಳ 600 ವರ್ಷದ ನಂತರದಲ್ಲಿ ರಾಮನ ನೆಲ ಇದು ಉತ್ತರ ಪ್ರದೇಶ. ಆದ್ದರಿಂದ ರಾಮ ಬಂದ ನಂತರ ನಡೆದ ಕುಂಭಮೇಳ ಇದು. ಆದ್ದರಿಂದ ಇದು ಆ ವಿಷಯದಲ್ಲೂ ವೈಶಿಷ್ಟ್ಯ. ಅಷ್ಟೇ ಅಲ್ಲದೆ ನಾವು ಗಮನಿಸಿಕೊಳ್ಳಬೇಕು, ಹಳೆಯ ಕಾಶಿಯ ಮರು ಚೈತನ್ಯ ಅದು ಕೂಡ ಮೋದಿಯ ಅವಧಿಯಲ್ಲಿ ನಡೆದಿದೆ. ಕಾಶಿ ಪುನರ್ಜೀವಗೊಂಡಂತಹ ವ್ಯವಸ್ಥೆ ಈ ಕಾಲಘಟ್ಟದಲ್ಲಿದ್ದೇವೆ. ಆದ್ದರಿಂದ ಮರು ಚೈತನ್ಯವನ್ನು ಪಡೆದುಕೊಂಡ ಕಾಶಿ ವಿಶ್ವನಾಥನ ಪಾದಸೇವೆಯನ್ನು ಮಾಡಿ ನಮ್ಮ ಹತ್ತಿರ ಬಂದಂತಹ ಗಂಗೆಯ ತಟದಲ್ಲಿ ನಡೆದಂತಹ ಮೊದಲ ಕುಂಭಮೇಳ ಇದು ಸುಮಾರು 500-600 ವರ್ಷದ ಇತಿಹಾಸವನ್ನು ಕಂಡಿದೆ. ಅಷ್ಟೇ ಅಲ್ಲದೆ ಅಶೋಕನ ಕಾಲದಲ್ಲಿ ಧರ್ಮ ಸಂಸತ್ತು ನಡೆದ ಉಲ್ಲೇಖ ನಮಗೆ ಕಾಣುತ್ತದೆ. ಆ ನಂತರ ಸುಮಾರು ಕ್ರಿಸ್ತ ಪೂರ್ವದಲ್ಲಿ ಧರ್ಮ ಸಂಸತ್ತು ನಡೆದಂತಹ ಉಲ್ಲೇಖವಿದೆ. ಆ ನಂತರ ಈ ವರ್ಷ 2025ರ ಕುಂಭಮೇಳದಲ್ಲಿ ನಮಗೆ ಗೊತ್ತಿರುವ ಹಾಗೆ ದೇವಕಿನಂದ ಠಾಕೂರ್ನ ನೇತೃತ್ವದಲ್ಲಿ ಸಂತ ಮಹಾಂತರು, ಅಖಾಡದ ಎಲ್ಲರೂ ಸೇರಿಕೊಂಡು ಈ ವರ್ಷ ಧರ್ಮ ಸಂಸತ್ತನ್ನು ಮಾಡಿದ್ದಾರೆ. ಮಾತ್ರ ಅಲ್ಲ, ಸನಾತನ ಹಿಂದೂ ಧರ್ಮದ ಬೋರ್ಡ್ ಅನ್ನು ಹಾಗೆಯೇ ಸನಾತನ ಹಿಂದೂ ಧರ್ಮದ ಸಂವಿಧಾನವನ್ನು ನಮಗೆ ಲೋಕಕ್ಕೆ, ಹಿಂದೂ ಧರ್ಮಕ್ಕೆ ಒದಗಿಸಿಕೊಟ್ಟಂತಹ ಮೊದಲ ಕುಂಭಮೇಳ ಇದು ಕೂಡ ಸುಮಾರು 2-2,500 ವರ್ಷಗಳ ನಂತರ ನಡೆದ ಕುಂಭಮೇಳದ ಇದು ವೈಶಿಷ್ಟ್ಯತೆ. ಆದ್ದರಿಂದ ಇದು ಕೂಡ ಒಂದು ಮೊದಲ ಕುಂಭಮೇಳಕ್ಕೆ ಸೇರಲ್ಪಡುತ್ತದೆ. ಅಷ್ಟೇ ಅಲ್ಲ, ಅಭೂತಪೂರ್ವವಾದಂತಹ ಜನಸಂದಣಿ ಸೇರಿದಂತಹ ಮೊದಲ ಕುಂಭಮೇಳ. ಹಾಗೆ ಇದೆಲ್ಲವನ್ನೂ ಕೂಡ ಮೊದಲ ಕುಂಭಮೇಳವನ್ನಾಗಿಸಿದ ಕೀರ್ತಿ ಯೋಗಿ ಆದಿತ್ಯನಾಥರಿಗೆ ಸಲ್ಲುತ್ತದೆ. ಆದ್ದರಿಂದ ಈ ಸನಾತನ ಧರ್ಮದ ಆದರ್ಶ ಮೂರ್ತಿಯಾಗಿ ಅಥವಾ ಕೆಚ್ಚೆದೆಯ ವ್ಯಕ್ತಿತ್ವವನ್ನು ಪಡೆದುಕೊಂಡಂತಹ ಯೋಗಿಯವರು ಮತ್ತೆ ಈ ಉತ್ತರ ಪ್ರದೇಶದ ಆಡಳಿತವನ್ನು ದಾಟಿ ಭಾರತದ ಆಡಳಿತವನ್ನು ಹಿಡಿದುಕೊಳ್ಳುವಂತೆ ನಾವೆಲ್ಲರೂ ಪ್ರಾರ್ಥಿಸಬೇಕು ಈ ಕುಂಭಮೇಳದಲ್ಲಿ. ಯಾಕೆ ಅಂತ ಕೇಳಿದ್ರೆ, ನೆಹರುವಿನ ಅನಂತರದಲ್ಲಿ, ಜವಾಹರ್ಲಾಲ್ ನೆಹರುವಿನ ಅನಂತರದಲ್ಲಿ ದೀರ್ಘಾವಧಿ ಪ್ರಧಾನಿಯಾಗುವಂತಹ ಎಲ್ಲಾ ಯೋಗ್ಯತೆಯನ್ನು ಪಡೆದುಕೊಂಡ ಏಕಮಾತ್ರ ವ್ಯಕ್ತಿ ನಮ್ಮ ಮುಂದಿರೋದು ಯೋಗಿ ಆದಿತ್ಯನಾಥರು. ಯಾಕೆ ಅಂತ ಕೇಳಿದ್ರೆ ಅವರ ವರ್ಷ ಬಹಳ ಚಿಕ್ಕದು. ಆದ್ದರಿಂದ ಈಗ ಪ್ರಧಾನಿಯ ಪಟ್ಟ ಅವರಿಗೆ ಸಿಕ್ಕಿತು ಅಂತಾದ್ರೆ ಮೋದಿಯ ನಂತರದಲ್ಲಿ ದೀರ್ಘಾವಧಿಯ ಪ್ರಧಾನಿಯಾಗಿ ಭಾರತದಲ್ಲಿ ಗುರುತಿಸಿಕೊಳ್ಳುವಂತಹ ವ್ಯಕ್ತಿತ್ವ ಅವರದ್ದಾಗುತ್ತದೆ. ಆದ್ದರಿಂದ ಅಂತಹ ಹಿಂದೂ ಧರ್ಮದ ಸ್ವಯಂ ವ್ಯಕ್ತಿತ್ವವನ್ನು ಸ್ವಯಂ ಮೂರ್ತಿಯಾಗಿ ತಾನು ಕಂಡುಕೊಳ್ಳುತ್ತಾ ಇದ್ದಾರೆ. ಆದ್ದರಿಂದ ಅಂತಹ ವ್ಯಕ್ತಿತ್ವವನ್ನು ಪಡೆದ ಯೋಗಿಯವರು ಭಾರತದ ಮುಂದಿನ ಪ್ರಧಾನಿಯಾಗಿ ಮಾತ್ರ ಅಲ್ಲ, ದೀರ್ಘಾವಧಿಯ ಪ್ರಧಾನಿಯಾಗಿ ನಿಲ್ಲಬೇಕು ಅಂತ ಆಶಿಸ್ತಾ ಮೊದಲ ಕುಂಭಮೇಳ ಎಲ್ಲಾ ಕಾರಣದಿಂದಲೂ ಇತಿಹಾಸದಲ್ಲಿ ದಾಖಲಾದ ಕುಂಭಮೇಳದಲ್ಲಿ ನಾವೆಲ್ಲರೂ ಆಶಿಸಬೇಕು ಅಂತ ಹೇಳ್ತೇನೆ. ಜೈ ಶ್ರೀರಾಮ್.